ಐದರಿಂದ ಆರು ವರ್ಷಗಳ ಕಾಲದಿಂದ ಬೆಂಗಳೂರು ವಿದ್ಯುತ್ ಪ್ರಸರಣ ನಿಗಮ ನಿಯಮಿತ ಈ ಮಂಡಳಿಯಲ್ಲಿ ಹಲವಾರು ಹೋರಾಟಗಳನ್ನು ಮಾಡುತ್ತಾ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹೋರಾಟ ಮಾಡಿ ಸುಮಾರು ನೂರಾರು ಕೋಟಿಯಷ್ಟು ಹಣವನ್ನು ನಮ್ಮ ಬೆವಿಕಂ ಸಂಸ್ಥೆಗೆ ಇದುವರೆಗೂ ನಮ್ಮ ಕೈಲಾದ ಹೋರಾಟದಿಂದ ತುಂಬಿಸಿರುತ್ತೇವೆ. ಇದೇ ರೀತಿಯಲ್ಲಿ ಲೋಕಾಯುಕ್ತದಲ್ಲೂ ಸಹ ಸರಿಸುಮಾರು ಒಂದು ಇಪ್ಪತ್ತು ಕೇಸಿಗೂ ಹೆಚ್ಚು ನಮ್ಮ ಈ ಸಂಸ್ಥೆ ವತಿಯಿಂದ ಮಾಡ್ತಾ ಇದ್ದೇವೆ. ಇವತ್ತಿನ ಮುಖ್ಯ ಪತ್ರಿಕಾಗೋಷ್ಠಿ ಏನಪ್ಪಾ ಅಂತಂದ್ರೆ, ದಾವಣಗೆರೆ ವಿಭಾಗದಲ್ಲಿ ಬೆಸ್ಕಾಂನಲ್ಲಿ ಮತ್ತೊಂದು ನಕಲಿ ಅನುಕಂಪದ ಆಧಾರದ ಮೇಲೆ ನೌಕರಿ ನೀಡುತ್ತಿರುವ ಜಾಲದ ಕರ್ಮಕಾಂಡ ಬಯಲು. ಏನಪ್ಪ ಇದು ಕರ್ಮಕಾಂಡ ಅಂದ್ರೆ, ಅಲ್ಲಿ ಶ್ರೀಮತಿ ಪ್ರೇಮಲೀಲಾ ಕಿರಿಯ ಸಹಾಯಕಿ ಬೆಸ್ಕಾಂ ನಗರ ಉಪವಿಭಾಗ ದಾವಣಗೆರೆ ಇವರನ್ನು ಅಸಕ್ತತಾ ಆಧಾರದ ಮೇಲೆ ಕೆ ವಿ ಪ್ರಣೀನಿ ಎರಡ್ ಸಾವಿರದ ಹದಿನೈದರ ಆದೇಶವನ್ನು ಉಲ್ಲೇಖಿಸಿ ವೈದ್ಯಕೀಯ ಆಧಾರದ ಮೇಲೆ ನಿವೃತ್ತಿಗೊಳಿಸಿರುತ್ತಾರೆ. ಇವರು ಎರಡ್ ಸಾವಿರದ ಹತ್ತೊಂಬತ್ತರ ನೇಮಕಾತಿ ಹೊಂದಿರುವುದರಿಂದ ಇವರು ಕೆ ವಿ ಪ್ರಣೀನಿ ಇಪ್ಪತ್ತು ಹದಿನೈದನೇ ಎರಡ್ ಸಾವಿರದ ಹದಿನೈದರ ಆದೇಶವನ್ನು ಉಲ್ಲೇಖಿಸಿ ವೈದ್ಯಕೀಯ ಆಧಾರದ ಮೇಲೆ ನಿವೃತ್ತಿಗೊಳಿಸಿರುತ್ತಾರೆ. ಇವರು ಹತ್ತು ಎರಡ್ ಸಾವಿರದ ಹತ್ತೊಂಬತ್ತರ ನೇಮಕಾತಿ ಹೊಂದಿರುವುದರಿಂದ N D C P S ನೌಕರರಾಗಿದ್ದು ಇವರಿಗೆ ಸ್ವಯಂ ನಿವೃತ್ತಿಗೊಳ್ಳುವುದು ನಿವೃತ್ತಿಗೊಳ್ಳುವುದಾಗಲಿ ಅಥವಾ ಅಸಕ್ತತಾ ನಿವೃತ್ತಿಗೊಳಿಸುವುದಾಗಲಿ ಅಥವಾ ಎರಡ್ ಸಾವಿರದ ಹದಿನೈದರ ಸುತ್ತೋಲೆಯ ಅನ್ವಯ ನಿವೃತ್ತಿಗೊಳಿಸುವುದಾಗಲಿ ಸರ್ಕಾರದಲ್ಲಿ ನಿಯಮಗಳು ಇರುವುದಿಲ್ಲ. ಇದನ್ನು ಮರೆಮಾಚಿ ಶ್ರೀಮತಿ ಪ್ರೇಮಲೀಲಾರವರ ಮಗನಾದ ವಿನಾಯಕರವರಿಗೆ ಕೆ ವಿ ಪ್ರಣೀನಿ ಎರಡ್ ಸಾವಿರದ ಇಪ್ಪತ್ತೊಂದರ ತಿದ್ದುಪಡಿ ಆದೇಶವನ್ನು ಮರೆಮಾಚಿ ನಕಲಿ ಅನುಕಂಪದ ಆಧಾರದ ಮೇಲೆ ಉದ್ಯೋಗಗಳನ್ನು ನೀಡುವ ಬಗ್ಗೆ ದಾಖಲೆಗಳ ಸಮೇತ ದೂರು ನೀಡಲಾಗಿರುತ್ತದೆ ವ್ಯವಸ್ಥಾಪಕ ನಿರ್ದೇಶಕರು ಇವರಿಗೆ. ಆದರೆ ವ್ಯವಸ್ಥಾಪಕ ನಿರ್ದೇಶಕರು ಮುಖ್ಯ ಇಂಜಿನಿಯರ್ ಬೆಸ್ಕಾಂ ಬೆಂಗಳೂರು ಮಹಾನಗರ ಕ್ಷೇತ್ರ ಉತ್ತರ ವಲಯ ಬೆಂಗಳೂರವರ ಇವರಿಗೆ ನಾನು ನೀಡಿದ ದೂರಿನ ಮೇಲೆ ಪರಿಶೀಲಿಸಿ ತನಿಖಾ ವರದಿಯನ್ನು ತಯಾರು ಮಾಡುವಂತೆ ಆದೇಶ ಮಾಡಿರುತ್ತಾರೆ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು.